ರಜೆ ಆಗಿ ಒಟ್ರಾಸಿ ಹೋಗುದು.
ಮಂಗ ಅಯ್ಯೋ ಸೀದಾ ಪೋಯಿನವ ಗಿರಡು. ಯಾನು ನಮ್ಮ ಊರಿಗೆ ಪೋವೊಂದುಲ್ಲೆ. ಕುಳ್ಳೋಡ ಕುಳ್ಳ.
ಹಾಯ್.
ಇದಾನೆ ಇಂಚ ಬಿಂಗಿರಲೆಕ್ಕ.
ಕಲ್ಪನೆ.
ಉಂದು ದಾದ ಈ ಕಾಯಿ ಒವು ಪಂಡದ ಕಮೆಂಟ್ ಮಂತ ಪನ್ಲೆ. ಇವ್ಲೆ ಇರೆ ಮೂಲು ದಾದ ಮಾತ ಉಂಡಪ್ಪ. ನಾ ಫೀಸ್ಗೆ ಮಾತ ಬೀಡಿಡೇ ಆವೊಂದಿತ್ತು ಚಿಕ್ಕಮ್ಮನ ಮಾಮು.
ಕಜಿಪು ತಾರ ಇದ್ದಿ.
Hi friends and family, welcome back to my YouTube channel.
ನಾನು ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ನಾನು ಕುಡಿಯುವುದಿಲ್ಲ. ಹಾ ಹಾ.
ಏಲಕ್ಕಿ ಯಾವ ಏಲಕ್ಕಿ
ಅದ್ರಕ್ ಅದ್ರಕ್ ಏಲಕ್ಕಿ.
ಯಾವ ಯಾವ
ಕಂಪೌಂಡ್.
ಇಲ್ಲ ಉಂಡ ಏಲಕ್ಕಿ ಚಾ ಉಂಡ. ಎಂಕ್ ಏಲಕ್ಕಿ ಪೇರು.
ತಿಂದಾಗ ಅಲೆಕಾಯಿ ಇದೆಯಾ?
ಅಜ್ಜಿಲ್ಲಡೆ ಬತ್ತ ಅಜ್ಜಿಲ್ಲಡೆ ಮಾಮು ಮಾಮು ಮಾಮಿ ಇದು ಮಾಮಿ. ಇದು ಏರೆಗಡ ಗೊತ್ತುಂಡ ಇದು ದಾದ?
ಯಾರು
ಆಯ್ತಾ? ಬೀಡಿ ಬೀಡಿ. ನಾನು ಶಾಲೆ ಹೋತ ಪೋನಾಗ ಮುಗುಳು ಕಟ್ಟೋ ಇಂತಾರದ ಚಿಕ್ಕಮ್ಮ ಮಾತ. ನಾ ಫೀಸ್ಗೆ ಮಾತ ಬೀಡಿಡೇ ಆವೊಂದಿತ್ತು ಚಿಕ್ಕಮ್ಮನ ಮಾಮು. ಯಾನು ನೂಲು ಪಾಡುವಂತೆ ಇದಕ್ಕೆ ನೂಲು ಪಾಡುವಂತೆ. ಯಾನ ಬೀಡಿ ಕಟ್ಟಂಡ ಅಡ್ಡ ಸುಟ್ಟ ಅಂತಂದು. ಓಯ್ ಮಗೆ.
ಅಲ್ಲಿ ಹೋಗುವ.
ತೋಟಕ್ಕೆ ಹೋಗಿ ಬರೋಣ.
ಇಟ್ಲ ಬೇರುಂಡ.
ಬಲ್ಲೆ.
ಹೌದು, ಹಾವಿರ್ಬೋದು.
ಬಜೆ ಒಂದು ಬಜೆ ಆತನ ನಿಖಿಲ್.
ನೀನು
ಇದು ಸರಿ ಬರುದಿಲ್ಲ.
ಅವರೆಂತ ಅವನು ಹಾರಿಕೊಂಡು ಹೋಗುದು. ಸೂಸೈಡ್ ಮಾಡಿದ್ಯಾ ಯಾವಾಗ ನಂಗೆ ಗೊತ್ತಿಲ್ಲ.
ಅಲ್ಲಿ ರೀಲ್ಸ್ ಮಾಡುದು ಪಂತಿ.
ಏ, ಇದು ಚಪ್ಪಲ್ ಹಾಕಿ ಆಗುದಿಲ್ಲ ಅವ.
ಅಲ್ಲಿ ಪಂತಿ ಚಂದ ಬರ್ತದೆ ರೀಲ್ಸ್ ಮಾಡುವಾಗ. ಇಲ್ಲಿ ಎಷ್ಟೊತ್ತು ಸಿಗ್ತದೆ. ಕಣ್ಣ ಹುಷಾರ್ ಮಾಡ್ತಾ ಇದ್ದಾರೆ.
ಹೌದಾಯ್ತು. ಅಜ್ಜಿನ ಇಲ್ಲಡೆ ಬತ್ತದ. ಅಜ್ಜಿ ಇಜ್ಜೆರ್, ತೀರ್ದೆರ್. ಇಲ್ಲಲುಂಡತ ಸುತ್ತಲೂ ತೋಟ, ಮಸ್ತ್ ಸೋಕಾಪುಂಡು ತೂಯರ. ಎನ್ನ ಜೋಕ್ಲೆ ಮಸ್ತ್ ಜೋಕ್ಲೆಗುಂಡತ ಮಸ್ತ್ ಇಷ್ಟ ಈ ಊರು.
ಇಲ್ಲಿ ರೀಲ್ಸ್ ಮಾಡ.
ಬವಿ.
ನಾನು ನಿನ್ನ ಹಾಗೆ ಕಾಣ್ತಾನೆ ಅಲ್ಲ.
ಬೆತ್ತ.
ತೋಟ ತೋಟ.
ಅಂಬಾ.
ಒಮ್ಮೆ ಕೃಷ್ಣನ ವೇಷ ಹಾಕಿ ಉಂಟಲ್ಲ, ಇಲ್ಲಿ ಬರ್ಬೇಕು, ಅಲ್ಲಿ ದನ ಉಂಟು.
ಓಡಿಕೊಂಡು ಬರ್ಬೋದು ನೀವು.
ಬಾ.
ಅಂಬ ಉಂಡು ಅಂಬ.
ಒಂದು ನಾತಿ.
ಇಲ್ಲಿ ಪಲ್ಚ.
ನಂಗೆ ಗೊತ್ತಿಲ್ಲ.
ಇಲ್ಲಿ ಪಲ್ಚದ ಐತೆ ನಾನು.
ನೀರ್ದಾನೆ ಇಂಚ ಬಿಂಗಿರ ಲೆಕ್ಕ.
ಕಲ್ಪನೆ ಹೇಗೆ?
ಇಂಚಿತಲೆ ಇಂಚಿತಲೆ.
ಸಾಕದೊಂದು ನಂಗೆ ಡ್ಯಾನ್ಸ್ ಮಾಡ್ಲಿಕ್ಕೆ.
ನಾನು ಡ್ಯಾನ್ಸ್ ಮಾಡ್ತೇನೆ, ನಿಲ್ಸುಂಟು ನಾನೊಬ್ಬನೇ.
ಮೂಲುಂಡತ ಮಸ್ತ್ ಕೊಕ್ಕ ಮಾತ ಉಂಡು. ಹೋಗೋಣ ಕೆಳಗಲ್ಲಿ.
ಓಲ್ ಓಲಿಯಾ?
ಅವಳು ಕೊಕ್ಕದ.
ಅವು ಕೊಕ್ಕನಾ?
ಹಾ, ಇದು ಇಲ್ಲಿ ಮ್ಯಾಚ್ ಆಗ್ತದಲ್ಲ, ಕೆಸರು ಚೆಂಡ.
ಹಾ. ಹಾ.
ಹ್ಮ್ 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 ಹ್ಮ್. ಅಂದೆ.
ಏ, ಇಲ್ಲಿ ಹಾವಿರ್ಲಿಕ್ಕಿಲ್ವಾ?
ಏ ಏ ಏ ಏ ಏ ಏ ಕೆಸರು ಚೆಂಡೆ ಚೆಂಡೆ. ಏ ಏ ಏ ಏ ಏ ಏ.
ಇದು ಒಮ್ಮೆ ನಿಂಗೆ ಕಳಿಸಿದ ರೀಲ್ಸ್ ಮಾಡ. ಅದಕ್ಕೆ ನಾನು ಸಹ ಮಾಡ್ತೇನೆ ಕುರ್ತು.
Oh my god.
ನೆಟ್ಟು ಕೊಡು, ನೆಟ್ಟು. ನನ್ನ ವಯಸ್ಸಾಗಿ.
ಮಸ್ತ್ ಸೋಕುಂಡವ ತೋಟ ಮಾತ. ಕೊಕ್ಕದ ದೈ ಮಾತ ಅವ್ಲುಂಡು, ಮಸ್ತ್ ಪಾಡ್ದೆರ್. ಅವ್ಲು ಮಾತ ಉಂಡು. ಈಡೆ ಬನ್ನಗ ಎಡ್ಡೆ ವ್ಯೂ ತಿಕ್ಕುಂಡು. ಪ್ಲೇಸ್ ದೊಡ್ಡಂದ ಉಂಡು ಮುಲ್ಪ. ಅವ್ಲು ಈರೋಲ್ದ ಮರಲ ಉಂಡು. ಬಾ. ಎಂಕ್ಲೆಗಿತ್ತಜಿ ಬಿನ್ನೆರ್ ಕಟ್ಟೆರುಂಡು, ಪೋಯರುಂಡು ಓಡೆಗ್ ಪಂದದು. ನಿಕುಲು ಲಾಸ್ಟ್ ಮುಟ್ಟಲ ತೂಲೆ. ಈ ವ್ಲಾಗ್ ಯಾನ್ ಆಂಡ ಪಾಡುವೆ. ವೀಡಿಯೋ ದೆಪ್ಪೆರ ಆಂಡ ಪಾಡುವೆ ಯಾನ್.
ಅವಳು ಕರೀತಿದ್ದಾಳೆ ಮಧುರ.
ಎಲ್ಲಿದ್ದಾಳ ಅವಳು?
ಅವಳ ಅಜ್ಜಿ ಮನೇಲಿ ಇದ್ದಾಳೆ ಅಣ್ಣನ.
ಏ, ಇದು ಯಾವುದಾ? ಪೂದೆಂತ ಚಪ್ಪಲ? ಏ, ಒಂಜಿ ಕಾಯಿ ಆತನು. ಇದೆಂತ ಕಾಯಿ? ತಿನ್ಲಿಕ್ಕಾಗ್ತದಾ? ಒಂದು ದಾದ ಈ ಕಾಯಿ ಒವು ಪಂಡದ ಕಮೆಂಟ್ ಮಂತ ಪನ್ಲೆ. ತೂಲೆ ಇರೆ ಮೂಲು ದಾದ ಮಾತ ಉಂಡಪ್ಪ. ಹಳ್ಳಿ ಪಂಡಿ ಬುಕ್ಕ ಮಾತ ದೈಕೊಲುಂಡು. ನಿಕ್ಕಲು ಬರ್ಪುಜಾರ? ಆ, ನಿಕ್ಕಲು ಬರ್ಪುಜಾರ? ಓಳ್ಳೇರು ಮಾಮಿ. ಅವನ ಅಂಚ ಬಾಡಿ ಬಾಡಿ ಅಂಚ ಬೆಂಡೈನೆ. ಹಾಂ, ಒಂದು ಹೇರ್ ಸ್ಟೈಲ್ ಬೇತಾತನ ಮಗನ ಎಡ್ಡದ. ಎಂದ ಎಂದ ಎಣ್ಣಕ ಎಣ್ಣಕ
ಇದು ಮಾರ್ನ ವೇಷಕ್ಕೆ ನೋಡಿದನು.
ಯಾರು?
ನೀವು ಮಾರ್ನ ವೇಷಕ್ಕೆ.
ಏ ಹಾಗೆ ಹೇಳ್ಬಾರ್ದು.
ಪಿಲಿ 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 ಕಿನ್ನಿ ಪಿಲಿ ಕಿನ್ನಿ ಚಿಕ್ಕಪ್ಪ ಪಿಲಿ.
ಹಾಗೆ ಅದು ಎ ಸಿಗೆ ಆಗ್ತದೆ.
ಕಿನ್ನಿ ಪಿಲಿಗೆ ಎನ್ನ ಕಂಡನಿ ಬತ್ತೊಂದುಲ್ಲೇರು.
ನಮಗೆ ಬರಂದೆ ಓಡೋಪೇರು, ಬರಂದೆ ಎಲ್ಲಿ ಹೋಗ್ತಾರೆ?
ಬಂದನೋ ಬಂದನೋ ಬಾವ ಬಂದನೋ. ದಾರ್ನಂಜಿ ರೀಲ್ಸ್ ಮಂತನೆ. ಬಂದನು ಬಂದನು ಬಾವ ಬಂದನು. ಏಸು ಹೋಗಾತುಂಡ ತುಂಡ ತುಯರ್ ಅಪ್ಪುಜಿ ಆತು ಬರ್ಲಾತನ.
ಇವೇ
ಏಯ್ತ ಕನ್ಯನ ವೈರಜ.
ಗೊಬ್ಬರ ಒಬ್ಬ ನಡೀತೇನೆ.
ಏ ಪೋಯಿ ಅವರ ಒಂಜಿ ರೌಂಡು.
ಕಣ್ಣು ನೋಡುವ. ಅವಳು ಮಧುರ ಸಹ ಕರೀತಿದ್ದಾಳೆ.
ಅದು ಯಾರು?
ಜಯಲಕ್ಷ್ಮಿ ದೊಡ್ಡಮ್ಮನ ಮಗಳು.
ಏಯ್ ಬೋರ್ಚ ಬುಡೇದಿ ಸೀದಾ ಪೋಪುನೇನೆ.
ಯಾವ್ದಾ ಉಂಟಲ್ಲ ಇಟ್ಟು ಇತ್ತು
ಕೊಂಡ ಕೊಂಡ ಹೈನ್
ಅವತ್ತೇ ಅಂತ ನಮ್ಮ ಮನೆಯಲ್ಲಿ ತೊಳೆದದ್ದು.
ಎಂಕ್ಲಿಲ್ಲ ದೆಕ್ಕ ನಾವು ಐಡ್ದಕ್ಕ ದೆಕ್ಕಿಜೆ. ನಮ ತುಲೆ ಎಂಕ್ಲೆನ ಕಾರ್ ಅಲ್ಪೊಂಡು ಮೂಲು ಎಂಕ್ಲೆನ ರೋಡ್ ಉಂಡದ ಅಂಡಮಾನ್ ಎತ್ತರ ಅಂಚಾದ್ ಎಂಕುಲು ನಡತೊಂದು ಪೋವೊಂದುಲ್ಲ. ಯಾನ್ಲ ಮಗಲ್ಲ ಅಕ್ಕಲು ಕಾರುಡು ಬರ್ಪೇರು ಮಿತ್ತು ಮುಟ್ಟ ಮೇನ್ ರೋಡ್ ಉಂಡತ ಆಡೆ ಮುಟ್ಟ. ನಮ್ಮ ಇತ್ತೆ ದೂರ ಪೋಪುಣೆ. ದೂರ ಹೋಗುದ?
ನಾವೀಗ ಫುಲ್ ಹೋಗುದು, ಒಟ್ರಾಸಿ ಹೋಗುದು.
ಒಟ್ರಾಸಿ ಹೋಗುದು. ಎಲ್ಲಿಗೆ ಎಲ್ಲಿಗೆ ಅಂತ ನೀವೇ ಹೇಳಬೇಕು.
ರಜೆ ಅಲ್ಲ ಈಗ, ರಜೆ ಹಾಗೆ ಒಟ್ರಾಸಿ ಹೋಗುದು.
ಬೈಕದ
ಮಂಗ ಸೀದಾ ಪೋಯಿನವ ಕಿರಣ್
ವಿಮಾನ ಹತ್ತು ಬೈಕ್ ಒಂದು ಬರ್ತೀಯ ಅಲ್ಲಿ ತನಕ ಹೋಗುವ ಎಂತೆಲ್ಲ ಕೇಳುದು.
ಅಂದು ಎಂಚಲ ಬೈಕ್ ಪೋವೊಂದುಂಡು ಪೋಯಿ ಮಂಕಿ. ಅಮ್ಮ ಎಂಕ್ಲೆ ಈ ನಡಪನ್ ನಕ್ಲೆಗುಂಡದ ನಡಪುಣೆ
ನಂಗೆ ನಮ್ಮ ಗುಡ್ಡೆ ಹತ್ತಿ ಆ, ಅಭ್ಯಾಸ ಆಯ್ತು.
ಎಂಕ ಅಭ್ಯಾಸ ಇಜ್ಜಿ.
ಕಾಲೇಜಿಗೆ ಹತ್ತುದೆ ಗುಡ್ಡೆ ಅಲ್ಲ.
ಗಾಡಿಡ್ ಪೋಪುಣೆ ಗಾಡಿಡ್ ಬರ್ಪುಣೆತ ಎಕ್ಸಸೈಸ್ ಮಾತ್ರ ಆಪುಂಡು.
ಆ ಚಕ್ಕರ್ಪೆ ಚಂದ ಇತ್ತಮ್ಮಿ, ಚಂದ ಖಾರದೊಡಿ ಉಪ್ಪೆಲ್ಲ ಹಾಕಿ.
ಅವ ಇಂಬಲ್ ಬಣ್ಣಗ ಕಾರಡ್ ದಿಯೊಂಡಲ್ಲ ದಾದೋತುಂಡ ಚಕ್ಕರ್ಪೆ ಐಕ್
ಅವು ಮಾತ್ರ ಸ್ವಲ್ಪ ಉಪ್ಪಾಗಿದೆ.
ಮಸಾಲೆ ಮಾತ ಪಾಡ್ದು.
ಅದು ಹಾಗೆ ಆಗುದು ಅಂತ ಮೊನ್ನೆ ಶೈನಿ ತಂದಿದ್ಲು, ಅದು ಸಹ ಉಪ್ಪೇ ಆದದ್ದು.
ಹ್ಞೂ ಉಪ್ಪು ಚೂರು ಹಾಕ್ಬೇಕು, ಉಪ್ಪಿನಕಾಯಿ ಅಲ್ಲಲ್ಲ ಅದು, ಉಪ್ಪು ಜಾಸ್ತಿ ಹಾಕಿ.
ಆದ್ರೂ ಚಂದಾಗಿದೆ.
ಯಮ್ಮ ಆಗುದಿಲ್ಲವ, ಬರ್ತದೆ. ಅಯ್ಯೋ ದೇವ. ಯಾನು ನಮ್ಮ ಊರು ಪೋವೊಂದುಲ್ಲೆ. ನಮ್ಮ ಊರು ಒವು? ಯಾನು ಎಲ್ಲಿ ಪುನಗ ಪುಟ್ಟದು ಬಲತ್ತನ ಊರು ಅಡೆ ಪೋವೊಂದುಲ್ಲೆ. ಆ ಊರು ಯಾನು ನಿಕ್ಲೆಗ್ ಮೂಲೆ ಬರ್ರಂಡ.
ಈಗ ಪಪ್ಪ ಬಂದ್ರು.
ಏ ಮೆಲ್ಲವ ಆರು ಕಾರು ಬತ್ತೊಂದು ಬತ್ತೀರು ಪಿರಾವುಡು ಕಾಡು ಎತ್ತೋಡು. ನನ್ನ ಚೂರೇ ಚೂರಿ ಪುಣೆ ಈ ತುಂಡು ನಡಪೆರ. ಅಮ್ಮ ಆಪುಜಿ ಕೂತ್ಕೊಳ್ಳೋಣ ನಾವು ಇಲ್ಲಿ. ಅಮ್ಮ ಆಗುದಿಲ್ಲ, ಬಚ್ಚಿಂಡು ಬಚ್ಚಿಂಡು.
ಇಲ್ಲಿ ನಿಲ್ಲಿಸಿದ್ರೆ ಹತ್ತುದಿಲ್ಲ, ನಿಲ್ಲಿಸಿದ್ರೆ ಹತ್ತುದಿಲ್ಲ.
ಹಾಂ ಕುಳ್ಳೋಡ ಕುಳ್ಳೋಡ ಪೋಲೆ
ಹಾಯ್.
ಬಚ್ಚಿತು.
ಕಾರ್ ಎಂಕ್ಲೊಂಡು ಬೂಡು ಬೂಡು ಬುಡ್ದು ಪೋಯಿರು ಸೀದ
ಎಂತಕ್ಕಿಷ್ಟು ಕೆಳಗೆ ಮನೆ ಇಟ್ಟದ್ದು? ಎಂತಕ್ಕಿಷ್ಟು ಕೆಳಗೆ ಮನೆ ಇಟ್ಟದ್ದು?
ಮನೆ ಹಿಡ್ಕೊಂಬೆ.
ನಾನು ಎಲ್ಲ ಇಲ್ಲಿ ಕಾಲೇಜಿಗೆ ಹೋಗ್ತೀವಿ ಸಾಯ್ತಾನೆ ಇದ್ದೆ ಬೋ.
ನಾವು ಸಪ್ಪುರ ಹಾಕ್ತಿದ್ವಲ್ಲ
ಹೌದು, ನಾನು ಸಪೂರ ಆಗ್ತಿದ್ದೆ. ನಮ್ಮ ಕಾಲೇಜಿಗೆ ಹೋಗಿ ಸಪೂರ ಆಗ್ತಾನೆ.
ಹಾಗೆ ಹಿಡಿಯುವುದು ಸ್ವಲ್ಪ ಹೀಗೆ
ಅಬ್ಬೋ ಬಚ್ಚಿತು.
ಕಾರೇ ಬರ್ಪುಜಿ.
ಹೋಯ್ತೊಂದು ಅಂತನದ ಗೊತ್ತು.
ಕಿರಣ್ ಓಲು ಮುಂಚೆ ಹೋದ ಓಲು ಅಣ್ಣೆ
ಮುಚ್ಚಿರೋದು.
ಮುಚ್ಚಿದ ಓಲು.
ಓ, ಬಚ್ಚುಂಡು.
ಬುರ್ಜಿದ ಪದ ಎಂತದ್ದು ಹೇಳಿದ್ರು.
ಬುರ್ಜಿದ ಪದ ಒಂದ ಯಬ್ಬ.
ಆಲೆಲ್ಲಿ ಅಲ್ಲಿ ತಕ್ಕೊಂಡು ಹೋಗ್ಬಿಡ ಹಾಲಿಗೆ ಒಂಥರ ಪಾತ್ರ ಆಡಲ ಬಿಡ್ತಿದ್ಯ.
ಅದ.
ಶಾಲೆ ಎಂಚಿನ ಬೇರೆ ದಿನ ತೋತ್ರೆ ಬಡವ ಶಾಲೆ ಹೋದು ಟೀಚರ್ ಬಂದು ಬಡವ ಬಾಳೆಟ ಹೋಗ್ತೀವಿ.
ಅಮ್ಮ ಕಿನ್ನಿ ಒಳ್ಳೆ
ಅವಾಗ ಟೀಚರ್ನ ಕಣ್ಣೀರು ವಸ್ತುನಾಡಿ ಹೋಯ್ತಾಗ ಜೋಕ್ಲು ಮಲ್ಪುನ ಟೀಚರ್ ನಕ್ಲ ಐನೇ ಬಂದಂತೀವಿ. ಪಾಪ ನಿನ್ನ ಅಪ್ಪನ ನೋಡು.
ಮೊಬೈಲ್ ಕೊಟ್ಟೆ ಅಲ್ಲ.
ಅಮ್ಮ.
ಶಾಲೆ.
ಸಾಕಂಡವ.
ಟೀಚರ್ ನಕಲ್ ಮಾಡ್ಬನೆ ನೋಡ್ಬೇಕ ನಿನ್ನ ಅಪ್ಪ ಕೂಗುದು ನೋಡು.
ಎಷ್ಟು ಕಷ್ಟ.
ಓಲೆ ಮೂಲೆ ತರ ಇಟ್ಟಿಗೆ.
ಮೂಳೆ ಹತ್ತು ಪೊಯ್.
ಕಿರಣ್ ಮೂಲೆ.
ಹಾ.
ಇಲ್ಲೇ ಉರ್ಚಿದ ಪದ.
ಅರ್ನ ಅಮ್ಮೆ ಕುಟಿ ಸೆಟ್.
ಮಿನಿ ಹೋಟೆಲ್.
ಮೂಲದ ಚಿಕ್ಕಪ್ಪಣೆ ಕೋರಿ ತಂದೇನು.
ಅಂದು.
ಯಾನ್ಲ ಬತ್ತಿತ್ತೆ.
ಮೂಲ್ ಬರ್ತದ.
ಅದ.
ಎಂಕ್ಲು ಮೂಲ್ಪಾರ್ದು.
ಇದೇನ್ ದಿನ ಬೋದಾರೆ?
ಮುಲ್ಪಾರ್ದು ಚಾಕ್ಲೇಟ್.
ತಿಂಡಿ ಬೇಡ.
ತಿರ್ಗಾ ಮುಚ್ಚಿರ್ಬದ.
ಪುಟ್ಟಣ್ಣ ಸೈಕ ಹೆಂಗ್ ಗೊತ್ತುನ್ ಪೊಯ್ ಉಂದಿಯರ್ನ ಬಾಲೆ.
ಅವ ಏನು?
ನೇರು ಪುಟ್ಟಣ್ಣೆ ಕಂಡಟೊಲ್ಲೆ ಬಂಗಾರ.
ಓ ಇಂದ.
ಪೋಯಿ ಪೋಯಿ ಪನ್ಪೆ.
ಓ ಗೋಣ.
ಇಂದೆ ಆ ರಿಕ್ಷಾ ಒಂದು ಬತ್ತೊಂದುಂಡು ಅದು ಜೋಕುಲು ರಡ್ಡ್ ಅಕಲ್ನ.
ರಾಮನು ಇಲ್ಲೇನ ಯಾವ ಯಾವ?
ಪುಟ್ಟಣ್ಣ ಪುಟ್ಟ ಇತ್ತೆಂಕ್ಲ ತುಲೆ ಎನ್ನ ದೊಡಮನ ಇಲ್ಲಡೆ ಬತ್ತೊಂದುಲ್ಲ. ಉಂದು ಎನ್ನ ದೊಡಮನ ಇಲ್ಲು. ನನೊಂಜಿ ದೊಡಮನ ಇಲ್ಲಡೆಲ ಪೋಯರುಂಡು. ಯಾನಿತ್ತೆ ಫೋಟೋಸ್ ಮಾತ ಪಾಡುವೆತ. ಉಂದು ನನೊಂಜಿ ದೊಡಮನ ಇಲ್ಲಲ್ ದೆತ್ತನಂಚಿನ ಫೋಟೋ. ಎಂಕ್ ರಡ್ಡ್ ದೊಡಮನಕುಲು ಉಲ್ಲೆರ್. ಈ ದೊಡಮ ಎನ್ನ ಅಜ್ಜಿನ ಮೆಗ್ದಿನ ಮಗಲ್. ಅಂಚ ಎಂಕ್ ದೊಡಮ. ನನೊಂಜಿ ದೊಡಮ ಎನ್ನ ಸ್ವಂತ ದೊಡಮ, ಅಮ್ಮನ ಅಕ್ಕನ ಇಲ್ಲ್. ಅಂಚ ಆಡೆ ಮಾತ ಪೋದು ಕುಡ ಎಂಕುಲು ಇಲ್ಲಡೆ ಪೋವೊಂದುಲ್ಲ, ಮುಳಿಯಗ್ ಪೋವೊಂದುಲ್ಲ ಎನ್ನ ಮಾಮುನ ಇಲ್ಲಡೆ. ಕತ್ತಲಾಂಡ್, ಒಂಜಿ ಏಳು ಏಳರೆ ಗಂಟೆ ಆಂಡ್. ಅಂಚ ವಾಪಸ್ ಪೋವೊಂದುಲ್ಲ. ನಮ ತುಳೆ ಪಿತೃಪಕ್ಷಡ್ ಬತ್ತನೆ ಬಳಸರಿತ್ತಂಡು. ಎನ್ನ ಅಮ್ಮಗ ದಿಪ್ಪು ಅಜ್ಜಿ ಅಜ್ಜೆರೆಗ್ ಮಾತ ಬಳಸರಿತ್ತನಡ್ದಾದ್ ಮಧ್ಯಾಹ್ನಲ ಪಿತೃಪಕ್ಷ ಬಳಸ್ತೆರ್. ಅಂಚ ಇತ್ತೆ ನೈಟ್ಲ ನನ ಅಡುಗೆ ಮಾತ ಮಂತುದು ಪಿತೃಪಕ್ಷ ಪಂಡ ಪ್ರೇತಗ್ ಮಾತ ಬಳಸ ದೀಯೆರೆ ಉಂಡು.